ಒಂದು ಕಡೆ ಚಿಗುರುತಲಿ, ಒಂದು ಕಡೆ ಬಾಡುತಲಿ, ಕಂದುತಿರೆ ಕೊಂಬೆ ಮುಂಡದಲಿ ಹಬ್ಬುತಲಿ, ಎಂದೆಂದುಮಶ್ವತ್ಥ ಹಳೆ ಹೊಸದು ತಾನದಾ, ಸ್ಪಂದನವೊ ಬ್ರಹ್ಮನದು ಮಂಕುತಿಮ್ಮ.
ಇವತ್ತಿನ ಕಗ್ಗದಲ್ಲಿ ಈ ಅಶ್ವತ್ಥ ಮರವನ್ನ ಉದಾಹರಣೆ ತಗೊಂಡು ಅದರ ಒಂದು ಗುಣವನ್ನ ಇಲ್ಲಿ ಹೇಳ್ತಾರೆ. ಅಶ್ವತ್ಥ ಮರದ ಗುಣ ಏನಪ್ಪಾ ಅಂದ್ರೆ ನಿರಂತರ ಬದಲಾವಣೆ, ಇವತ್ತಿದ್ದಂಗೆ ನಾಳೆ ಇರಲ್ಲ ಅಂತ ಬದಲಾವಣೆ ಆಗ್ತಾ ಇರುತ್ತೆ. ಹೇಗೆ ಅಂದ್ರೆ, ಒಂದು ಕಡೆ ಅಶ್ವತ್ಥ ಮರದ ಒಂದು ಭಾಗದಲ್ಲಿ ಬಾಡು ಹೋಗಿದ್ರೆ, ಅಂದ್ರೆ ಎಲೆಗಳು ಉದುರು ಹೋಗಿದ್ರೆ, ಇನ್ನೊಂದ್ ಕಡೆ ಚಿಗುರ್ತಾ ಇರತ್ತಂತೆ. ಇದೇ ಅಶ್ವತ್ಥ ಮರದ ಒಂದು ವಿಶೇಷ. ಅದೇ ರೀತಿ ನಮ್ಮ ಈ ವಿಶ್ವ ಅನ್ನೋ ಏನ್ ವೃಕ್ಷ ಇದೆ, ವಿಶ್ವ ವೃಕ್ಷ ಅಂತ ಮೊನ್ನೆ ಮಾತಾಡ್ತಾ ಇದ್ವಿ, ಅದು ಕೂಡ ಹಂಗೆ. ಒಂದ್ ಕಡೆ ಹೊಸತು ಬರ್ತಾ ಇದ್ರೆ ಇನ್ನೊಂದ್ ಕಡೆ ಹಳದು ಇರುತ್ತೆ, ಹಳೆದು ಹೋಗಿ ಹೊಸದ್ ಬರ್ತಾ ಇರುತ್ತೆ. ಆದ್ರೆ ಎರಡೂ ಇರುತ್ತೆ. ಹಳದ್ ಹೋದ್ಮೇಲೆ ಹಳದ್ ಯಾವ್ದು ಇರಲ್ಲ, ಆ ರೀತಿ ಏನಿಲ್ಲ. ಬ್ರಹ್ಮನು ಹಿಂಗೆ, ಬ್ರಹ್ಮನ ಚಲನೆ ಕೂಡ ಹಿಂಗೆ. ಈ ಬ್ರಹ್ಮ ಅಥವಾ ಪರಬ್ರಹ್ಮ ಏನೋ ನಮ್ಮ ಜೀವಿಗಳ ಅಥವಾ ಈ ವಸ್ತುಗಳ ರೂಪದಲ್ಲೇ ಇದ್ದಾನೆ. ಅವನ ಚಲನೆ ಹಿಂಗೆ ನಿಧಾನವಾಗಿ ಬದಲಾವಣೆ ಆಗ್ತಾನೆ ಇರುತ್ತೆ. ನಿರಂತರ ಬದಲಾವಣೆನೇ ಈ ವಿಶ್ವದ ಒಂದು ಸ್ವರೂಪ ಅಂತ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಒಂದು ಒಳ್ಳೆ ಮರವನ್ನ, ಅಶ್ವತ್ಥ ಮರವನ್ನು ತೆಗೆದುಕೊಂಡು ಒಳ್ಳೆ ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ನಮಸ್ಕಾರಗಳು.